ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರಿಹರದ ಎಲ್ಲ ನಾಗರಿಕ ಬಂಧುಗಳೇ, ಹರಿಹರದ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವತಿಯಿಂದ ತಮಗೆಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ಹರಿಹರದ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ತನ್ನ ಪೂಜ್ಯ ಕಾರ್ಯಗಳಿಂದ ಹೆಜ್ಜೆಗಳನ್ನಿಡುತ್ತಾ ಈಗ ವಿಶೇಷ ಸ್ಥಾನವನ್ನು ಪಡೆದಿದೆ. ವಿಶೇಷವಾಗಿ ಸ್ವಾಮಿ ವಿವೇಕಾನಂದರ ತತ್ವಗಳನ್ನು ಅಳವಡಿಸಿಕೊಂಡಿರುವ ಆಶ್ರಮದ ಅಧ್ಯಕ್ಷರಾದ ಶ್ರೀ ಶಾರದೇಶಾನಂದಜಿ ಮಹಾರಾಜ್ ಅವರ ಸತತ ಪರಿಶ್ರಮದಿಂದ ಯುವಕ ಯುವತಿಯರಿಗೆ ಮಾರ್ಗದರ್ಶನ, ಮಕ್ಕಳಿಗೆ ಬೇಸಿಗೆ ಶಿಬಿರಗಳನ್ನು ಮತ್ತು ಭಕ್ತರಿಗೆ ದಿವ್ಯತ್ರಯರ ಸಂದೇಶಗಳನ್ನು ನೀಡುತ್ತಾ ಜನರನ್ನು ಭಕ್ತಿಯೆಡೆಗೆ ಸೆಳೆಯುವ ಕಾರ್ಯಗಳನ್ನು ಹಾಗೂ ಯುವಕ ಯುವತಿಯರ ವ್ಯಕ್ತಿತ್ವ ನಿರ್ಮಾಣ ನಿರ್ಮಿಸುವ ಕಾರ್ಯಗಳನ್ನು ಸತತವಾಗಿ ಮಾಡುತ್ತಾ ಬಂದಿರುವುದು ಅತ್ಯಂತ ಸಂತಸದ ವಿಷಯ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಂದಿನ ಸಮಸ್ಯೆ ಎಂದರೆ ಮಕ್ಕಳಿಗೂ ನಮಗೂ ಜನರೇಷನ್ ಗ್ಯಾಪ್, ಮಕ್ಕಳು ನಮ್ಮ ಮಾತು ಕೇಳ್ತಿಲ್ಲ, ನಮ್ಮದೇ ಬೇರೆ ಲೋಕ, ಅವರದೇ ಬೇರೆ ಲೋಕ, ನಮ್ಮ ಹಾಗೆ ಅವ್ರು ಬರ್ತಿಲ್ಲ ಅನ್ನೋ ಹೋರಾಟದಲ್ಲಿ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ಮಕ್ಕಳನ್ನು ಸರಿದಾರಿಯಲ್ಲಿ ನಡೆಸಿಕೊಡುವುದು ತುಂಬ ಕಷ್ಟಕರವಾಗಿರುವ ಈ ಸನ್ನಿವೇಶಗಳಲ್ಲಿ ರಾಮಕೃಷ್ಣ ವಿವೇಕಾನಂದ ಆಶ್ರಮದಂಥ ಆಶ್ರಮಗಳ ಅವಶ್ಯಕತೆ ತುಂಬ ಇರುವುದು ಅತ್ಯಂತ ನಿಖರವಾದ ವಿಷಯ. ಆ ಅವಶ್ಯಕತೆಯನ್ನು ನೆರವೇರಿಸುವಲ್ಲಿ ಹರಿಹರದ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಶ್ರೀ ಶಾರದೇಶಾನಂದಜಿ ಮಹಾರಾಜಿಯವರು ತುಂಬ ಶ್ರಮವಹಿಸುತ್ತಿದ್ದಾರೆ. ಅದರ ಅಂಗವಾಗಿ ಹದಿನಾಲ್ಕನೇ ವಾರ್ಷಿಕೋತ್ಸವ, ಶ್ರೀ ವಿವೇಕಾನಂದ ರಾಮಕೃಷ್ಣ ಆಶ್ರಮದ ಹದಿನಾಲ್ಕನೇ ವಾರ್ಷಿಕೋತ್ಸವವನ್ನು ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಶ್ರೀಮತಿ ಗಿರಿಯಮ್ಮ ಕಾಂತಪ್ಪ ಶ್ರೇಷ್ಠಿ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶೇಷ ಸತ್ಸಂಗ ಕಾರ್ಯಕ್ರಮವನ್ನು ಭಕ್ತರಿಗಾಗಿ, ಜನಗಳನ್ನು ಉದ್ಧರಿಸುವುದಕ್ಕಾಗಿ ಅನೇಕ ಮಠದ ಆಶ್ರಮದ ಪೂಜ್ಯ ಸ್ವಾಮೀಜಿಯವರನ್ನು ಕರೆಸಿ ವಿಶೇಷ ಸತ್ಸಂಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದರೆಲ್ಲರ ಉಪಯೋಗವನ್ನು ನೀವೆಲ್ಲ ಪಡ್ಕೋಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಹರಿಹರದ ಎಲ್ಲ ಜನತೆಗೂ ನಮನಗಳು. ಇದೇ ಇಪ್ಪತ್ತೆಂಟರಂದು ನಮ್ಮ ಹರಿಹರದ ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮದ ಹದಿನಾಲ್ಕನೇ ವಾರ್ಷಿಕೋತ್ಸವ, ಇದರ ಪ್ರಯುಕ್ತ ಜನತೆಗಾಗಿ, ನಮ್ಮೆಲ್ಲರಿಗಾಗಿ ಒಂದು ಕಾರ್ಯಕ್ರಮವನ್ನು ಆಶ್ರಮದ ವತಿಯಿಂದ ಆಯೋಜಿಸಲಾಗಿದೆ. ಈಗಾಗಲೇ ನಮ್ಮ ಗಿರಿಯಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಸುಜಾತ ಸುಬ್ರಹ್ಮಣ್ಯ ಅವರು ಹೇಳಿರೋ ಹಾಗೆ ಇಂದಿನ ಈ ಕಾಲಕ್ಕೆ ಬಹಳ ಅಗತ್ಯವಾದ ಅನೇಕ ಬೇಕೇ ಬೇಕಾದಂತಹ ಕೆಲವು ವಿಷಯಗಳ ಪ್ರಸ್ತಾಪವನ್ನು ಇಲ್ಲಿ ಮಾಡಲಾಗ್ತಾ ಇದೆ.
ಇಂದಿನ ಜನಾಂಗದಲ್ಲಿ ಹೆಚ್ಚು ಹೆಚ್ಚು ದೌರ್ಬಲ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಪರಿಸ್ಥಿತಿಗಳನ್ನು ಎದುರಿಸುವಲ್ಲಿ ದೌರ್ಬಲ್ಯತೆ, ತೀವ್ರವಾಗಿ ಕ್ಷೋಭೆಗೊಳಗಾಗುವುದು, ಧೈರ್ಯ ಕಳೆದುಕೊಳ್ಳುವುದು ಇತ್ಯಾದಿ ಇತ್ಯಾದಿನ ನಾವು ಪ್ರತಿದಿನ ನಮ್ಮ ನಿತ್ಯ ಜೀವನದಲ್ಲೇ ನಾವು ನೋಡ್ತಾ ಇದ್ದೇವೆ. ಜೀವನದಲ್ಲಿ ಸಂತಸವನ್ನು, ತೃಪ್ತಿಯನ್ನು, ಆನಂದವನ್ನು ಕಾಣಬೇಕಾಗಿರೋದು ನಿಜವಾದ ನಮ್ಮೆಲ್ಲರ ಒಂದು ಗುರಿ ಅಂತ ಹೇಳಿದ್ರೆ ತಪ್ಪಲ್ಲ. ಈ ಗುರಿಯತ್ತ ಸಾಗುವಲ್ಲಿ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಎಲ್ಲ ನಮ್ಮೆಲ್ಲರನ್ನೂ ಕರೆದುಕೊಂಡು ಹೋಗುವಲ್ಲಿ ಬಹಳಷ್ಟು ಶ್ರಮಿಸ್ತಾ ಇದೆ. ಇದೇ ಒಂದು ವಿಷಯದ ವಿಷಯವನ್ನು ಮುಂದಿಟ್ಟುಕೊಂಡು ಪೂಜ್ಯ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಕಾರ್ಯಕ್ರಮದ ವಿವರ ಹೀಗಿದೆ. ಇಪ್ಪತ್ತೆಂಟು ಏಳು ಇಪ್ಪತ್ತ್ನಾಲ್ಕು ಭಾನುವಾರದಂದು ಶ್ರೀಮತಿ ಗಿರಿಯಮ್ಮ ಕಾಂತಪ್ಪ ಪದವಿ ಪೂರ್ವ ಮಹಿಳಾ ಕಾಲೇಜಿನಲ್ಲಿ ಕಾರ್ಯಕ್ರಮ. ಬೆಳಗ್ಗೆ ಹತ್ತು ಗಂಟೆಗೆ ಭಜನೆ ಪೂಜ್ಯ ಸ್ವಾಮಿ ಪ್ರೇಮರೂಪಾನಂದಜಿ ಮಹಾರಾಜ್ ಮತ್ತು ಯತಿವೃಂದದವರಿಂದ. ಹತ್ತು ಮೂವತ್ತಕ್ಕೆ ಸ್ವಾಗತ ಡಾಕ್ಟರ್ ಶಾರದಾದೇವಿಯವರಿಂದ. ಹತ್ತು ನಲವತ್ತಕ್ಕೆ ಉಪನ್ಯಾಸ ಪೂಜ್ಯ ಸ್ವಾಮಿ ಪ್ರಕಾಶಾನಂದಜಿ ಮಹಾರಾಜ್ ಇವರಿಂದ. ಹನ್ನೊಂದು ಹತ್ತಕ್ಕೆ ಉಪನ್ಯ ವಿಷಯ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಇನ್ನೊಂದು ಸರಿ ಹೇಳ್ತೀನಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಹನ್ನೊಂದು ಹತ್ತಕ್ಕೆ ಪೂಜ್ಯ ಸ್ವಾಮಿ ತ್ಯಾಗೀಶ್ವರಾನಂದಜಿ ಮಹಾರಾಜರಿಂದ ಗೃಹಸ್ಥರ ಕರ್ತವ್ಯಗಳು ಎನ್ನುವ ವಿಷಯ. ಇದು ಸಹ ನಾವು ತಳಮಟ್ಟದಿಂದ ಸಹ ನಾವು ಸಾಕಷ್ಟು ತಿಳಿದುಕೊಳ್ಬೇಕಾದಂಥದ್ದೇ. ಹನ್ನೊಂದು ನಲವತ್ತಕ್ಕೆ ಪೂಜ್ಯ ಸ್ವಾಮಿ ವಿನಯಾನಂದಜಿ ಮಹಾರಾಜರಿಂದ ವಾತ್ಸಲ್ಯದಾತೆ ಶಾರದಾ ಮಾತೆ. ತಾಯಿಯ ವಾತ್ಸಲ್ಯಮಯ ಜೀವನವನ್ನು ಕಾಣ್ತಾ ಕಾಣ್ತಾ ನಮ್ಮ ಹೃದಯ ನಾವು ಚಿಕ್ಕ ಮಗುವಾಗಿ ಬಿಡ್ತೇವೆ. ಈ ಮಹಾ ತಾಯಿಯ ವಾತ್ಸಲ್ಯದ ಹರಿವನ್ನು ನಮ್ಮೆಡೆಗೆ ಹರಿಸಲಿದ್ದಾರೆ ಸ್ವಾಮೀಜಿಯವರು. ಈ ಇದಲ್ಲದೆ ನಮಗೇನಾದರೂ ಪ್ರಶ್ನೆಗಳಿದ್ದರೆ ನಾವು ಅದನ್ನು ಪ್ರಶ್ನಿಸಬಹುದು.
ಸ್ವಾಮೀಜಿಯವರು ಅದಕ್ಕೆ ತಕ್ಕದಂಥ ಉತ್ತರವನ್ನು ಕೊಡಲಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲರನ್ನೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮಸ್ತೆ. ಜೈ ರಾಮಕೃಷ್ಣ.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ಭಗವಾನ್ ಶ್ರೀರಾಮಕೃಷ್ಣರಲ್ಲಿ, ಮಾತೆ ಶಾರದಾದೇವಿಯವರಲ್ಲಿ, ಪೂಜ್ಯ ಸ್ವಾಮಿ ವಿವೇಕಾನಂದರಲ್ಲಿ, ಶ್ರೀ ಹರಿಹರೇಶ್ವರನಲ್ಲಿ, ತಾಯಿ ತುಂಗಭದ್ರೆಯಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈಗ ತಾನೇ ಸನಾತನ ಪರಂಪರೆಯಲ್ಲಿ ಬರುವಂತಹ ಅತ್ಯಂತ ಶ್ರೇಷ್ಠ ದಿನವಾದ ಗುರುಪೂರ್ಣಿಮೆಯನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸಿದ್ದೇವೆ. ತಮಗೆಲ್ಲರಿಗೂ ಗೌರವಾನ್ವಿತ ಭಕ್ತರಿಗೆ, ಸಾರ್ವಜನಿಕರಿಗೆ ಗೌ ಗುರುಪೂರ್ಣಿಮೆಯ ಶುಭಾಶಯಗಳು. ಸ್ಥಳೀಯ ಹರಿಹರ ರಾಮಕೃಷ್ಣ ವಿವೇಕಾನಂದ ಆಶ್ರಮವು ಕಳೆದ ಹದಿಮೂರು ವರ್ಷಗಳಿಂದ ಶ್ರೀರಾಮಕೃಷ್ಣ, ಶ್ರೀಮಾತೆ ಶಾರದಾದೇವಿ, ಪೂಜ್ಯ ಸ್ವಾಮಿ ವಿವೇಕಾನಂದರ ದಿವ್ಯ ಸಂದೇಶಗಳನ್ನು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಭಕ್ತರಿಗೆ ತಲುಪಿಸುವಲ್ಲಿ ತನ್ನ ಕಾರ್ಯವನ್ನು ಭಕ್ತರ ಸಹಕಾರದಿಂದ ಮಾಡುವಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಹದಿಮೂರು ವರ್ಷಗಳನ್ನು ಕಳೆದು ಹದಿನಾಲ್ಕನೇ ವರ್ಷವನ್ನು ಹೆಜ್ಜೆ ಇಡ್ತಾ ಇರುವಂಥ ಸಂದರ್ಭದಲ್ಲಿ ಆಶ್ರಮದ ವತಿಯಿಂದ ಈಗಾಗಲೇ ಗೌರವಾನ್ವಿತ ಆಶ್ರಮದ ಸದ್ಭಕ್ತರಾದ ತಾಯಿ ಡಾಕ್ಟರ್ ಶಾರದಾ ದೇವಿಯವರು, ಹಾಗೆಯೇ ಆಶ್ರಮದ ಸದ್ಭಕ್ತರು ಹಾ ಸುಜಾತ ಸುಬ್ರಹ್ಮಣ್ಯಂ ಅವರು ತಿಳಿಸಿದಂತೆ ಕಾರ್ಯಕ್ರಮದ ವಿವರವನ್ನು ತಿಳಿಸಿದ್ದಾರೆ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕನ್ನುವ ಸದುದ್ದೇಶದಿಂದ ನಾವು ಈ ಒಂದು ನಕ್ಷತ್ರ ಚಾನಲ್ಗೆ ಮಾಹಿತಿಯನ್ನು ನೀಡ್ತಾ ಇದ್ವಿ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಭಕ್ತರಿಗೆ ಕಾರ್ಯಕ್ರಮ ಇರ್ತದೆ. ಈಗಾಗಲೇ ತಾಯಿ ಡಾಕ್ಟರ್ ಶಾರದಾ ದೇವಿಯವರು ಮಾಹಿತಿಯನ್ನು ನೀಡಿದ್ದಾರೆ. ಈ ರಾಮಕೃಷ್ಣರ, ಶ್ರೀಮಾತೆ ಶಾರದಾದೇವಿಯವರ, ಸ್ವಾಮಿ ವಿವೇಕಾನಂದರ ಸಂದೇಶಗಳ ಅವಶ್ಯಕತೆಯನ್ನು ಅವಶ್ಯಕತೆ ಇದೆ ಎಂದು ನಾವು ಮತ್ತೆ ವಿಶೇಷವಾಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಪ್ರತಿನಿತ್ಯದ ಕಾರ್ಯಗಳನ್ನು, ಪ್ರತಿನಿತ್ಯದ ನಮ್ಮ ಕಾರ್ಯಕಲಾಪಗಳನ್ನು ಮಾಡ್ಕೊಳ್ತಾ ಇದ್ದರೂ ಕೂಡ ಜನರಲ್ಲಿ ಅಸಮಾಧಾನ, ಅಶಾಂತಿ ಇರುವುದನ್ನು ನಾವು ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ. ಇದಕ್ಕೆ ನಮ್ಮ ಸನಾತನ ಪರಂಪರೆಯಲ್ಲಿ ನಮ್ಮ ಗುರು ಹಿರಿಯರು, ಋಷಿಗಳು ನಮಗೆ ಈಗಾಗಲೇ ಸ್ಪಷ್ಟವಾಗಿ ಮಾರ್ಗದರ್ಶನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಆ ವಿಶೇಷವಾದಂಥ ಸಂದೇಶಗಳು, ಉಪನಿಷತ್ತುಗಳ ರೂಪದಲ್ಲಿರುವಂತಹ, ಭಗವದ್ಗೀತೆಯ ರೂಪದಲ್ಲಿ ಇರುವಂತಹ ಸಂದೇಶಗಳಿಗೆ ಮೊರೆ ಹೋಗಬೇಕಾಗಿದೆ. ಅವುಗಳ ಬಗ್ಗೆ ತಿಳುವಳಿಕೆಯನ್ನು ಪಡೆದುಕೊಳ್ಬೇಕಾಗಿದೆ. ಆ ದಿವ್ಯ ಸಂದೇಶವನ್ನು ಸರಳವಾಗಿ ಉಪದೇಶಿಸಿದವರು ಶ್ರೀರಾಮಕೃಷ್ಣರು.
ವಚನವೇದವನ್ನು ಕುರಿತು, ಶ್ರೀರಾಮಕೃಷ್ಣ ವಚನವೇದ ಗ್ರಂಥದ ಕುರಿತು ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಈ ರಾ ವಚನವೇದ, ರಾಮಕೃಷ್ಣ ವಚನವೇದ ಗ್ರಂಥ ಯಾರ ಕೈಯಲ್ಲಿರುತ್ತದೋ ಅದು ಆ ಯಾರ ಮನೆಯಲ್ಲಿರ್ತದೋ ಆ ಮನೆ ದೇವಾಲಯವಾಗುತ್ತೆ. ಮಹಿಮೆ ಮಹಿಮೆನರಿವುದು ಅಂತ ಕುವೆಂಪು ಅವರು ಹೇಳ್ತಾರೆ. ಹಾಗೆಯೇ ನಾವು ರಾಮಕೃಷ್ಣ ಪರಮಹಂಸರನ್ನು, ಶಾರದಾ ಮಾತೆಯವರನ್ನು, ಸ್ವಾಮಿ ವಿವೇಕಾನಂದರನ್ನ, ಸನಾತನ ಪರಂಪರೆಯ ದಿವ್ಯ ಸಂದೇಶಗಳನ್ನು ತಿಳಿದುಕೊಳ್ಳದೆ ಹೋದರೆ ನಮ್ಮ ದುಃಖ ಖಂಡಿತವಾಗಿಯೂ ಅದಕ್ಕೆ ಮುಕ್ತಾಯ ಎಂಬುದೇ ಇರುವುದಿಲ್ಲ. ಮನುಷ್ಯ ಜನ್ಮ ತಾಳಿರೋದು ಭಗವಂತನ ಸಾಕ್ಷಾತ್ಕಾರಕ್ಕಾಗಿ, ಮೋಕ್ಷ ಸಂಪಾದನೆಗಾಗಿ. ಗೃಹಸ್ಥರು ಕೂಡ ಧರ್ಮ, ಅರ್ಥ, ಕಾಮ, ಧರ್ಮದಿಂದ ಅರ್ಥವನ್ನು ಸಂಪಾದಿಸಿ, ಧನವನ್ನು ಸಂಪಾದಿಸಿ, ಕಾಮವನ್ನು, ಎಲ್ಲ ಸುಖಗಳನ್ನು ಭೋಗಭಾಗ್ಯಗಳನ್ನು ಅನುಭವಿಸ್ತಾ ಅವರೂ ಕೂಡ ಮೋಕ್ಷವನ್ನೇ ಹೊಂದಬೇಕು ಅನ್ನುವುದೇ ಧರ್ಮದ ಸಂದೇಶ, ಸನಾತನ ಪರಂಪರೆಯ ಸಂದೇಶ. ಈ ದಿವ್ಯ ಸಂದೇಶವನ್ನು ತಿಳಿಸಲಿಕ್ಕೆ ಅವತರಿಸಿದಂಥವರು ಶ್ರೀರಾಮಕೃಷ್ಣರು. ಶ್ರೀರಾಮಕೃಷ್ಣರ ಈ ಸಂದೇಶಗಳನ್ನು ಹೆಚ್ಚು ಹೆಚ್ಚು ನಾವು ಅರಿತಷ್ಟು ಕೂಡ ನಮಗೆ ವೈಯಕ್ತಿಕವಾಗಿ ನಮಗೆ ಅದರಿಂದ ಲಾಭವಿದೆ, ಅದರಿಂದ ಪರಮ ಕೃಪಾಶೀರ್ವಾದವಿದೆ. ಇಂತಹ ಸಂದೇಶಗಳನ್ನು ತಿಳಿಸುವಲ್ಲಿ ಆಶ್ರಮವು ತನ್ನ ಪುಟ್ಟ ಪ್ರಯತ್ನವನ್ನು ರಾಮಕೃಷ್ಣ ಕೃಪೆಯನ್ನು ಮಾಡ್ತಾ ಇದೆ. ಬಹಳ ಜನ ಭಕ್ತರು ಅದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ತಮಗೆಲ್ಲರಿಗೂ ಕೂಡ ಈ ದಿವ್ಯ ಸಂದೇಶಗಳನ್ನು ಅರಿಯಲಿಕ್ಕೆ ಇದೊಂದು ಅತ್ಯಂತ ಅಪೂರ್ವವಾದಂತಹ ಕೃಪಾಶೀರ್ವಾದದ ಅವಕಾಶ. ಭಕ್ತರು ತಾವೆಲ್ಲರೂ ಈ ಅಪೂರ್ವವಾದ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಬೇಕಾಗಿ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಭಕ್ತರ ಪರವಾಗಿ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಂದೇಶದ, ರಾಮಕೃಷ್ಣರ ಸಂದೇಶದ ಪ್ರಚಾರ ಕಾರ್ಯದಲ್ಲಿ ನಮಗೆ ಸಹಕಾರ ನೀಡಿದಂತಹ ಮಾಧ್ಯಮದ ಮಾಧ್ಯಮದ ನಕ್ಷತ್ರ ಚಾನೆಲ್ನ ಶ್ರೀಕೃಷ್ಣ ಅವರಿಗೆ ಕೃತಜ್ಞತಾಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ. ಜೈ ರಾಮಕೃಷ್ಣ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.